ಸ್ಪಂದನ ಸ್ಪಂದನ ಅನ್ನೋದು ಪ್ರತಿಯೊಬ್ಬ ಮನುಷ್ಯನ ಜೀವನದಲ್ಲಿ ಅಗತ್ಯ ಆದಂತ ಒಂದು ಸಂಗತಿ. ಆ ಸ್ಪಂದನೆ ಇಲ್ಲಾರ್ದೆ ಯಾವುದೂ ಕೂಡ ನಾವು ಸಾಧನೆ ಮಾಡೋದಕ್ಕಾಗೋದಿಲ್ಲ. ಆದ್ರೆ ಇಲ್ಲಿ ಸ್ಪಂದನ ವಿದ್ಯಾವರ್ಧಕ ಸಂಘ ಇವತ್ತು ವಿದ್ಯಾದಾನವನ್ನ, ಗುಣಮಟ್ಟದ ವಿದ್ಯಾವನ್ನು ಕೊಟ್ಟು ಇವತ್ತು ಅನೇಕ ನಮ್ಮ ನಗರದ, ನಮ್ಮ ತಾಲೂಕಿನ ಮಕ್ಕಳಿಗೆ ಆ ಪ್ರತಿಭಾವಂತರಾಗಿ ಈ ರಾಜ್ಯದಲ್ಲಿ ತಮ್ಮದೇ ಆದ ಒಂದು ದಾರಿಯನ್ನು ರೂಪಿಸಿಕೊಳ್ಳೋದಕ್ಕೆ ಇವತ್ತು ಆಧಾರ ಸ್ತಂಭ ಆದಂಥದ್ದು ಅದು ನಮ್ಮ ಸ್ಪಂದನ ವಿದ್ಯಾವರ್ಧಕ ಸಂಘ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಈ ಮೊಟ್ಟ ಮೊದಲಿದ್ದು ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಯಾಕಂದ್ರೆ ಸ್ಪಂದನ ಇಲ್ಲಾರ್ದೆ ಯಾವುದೂ ಸಾಧ್ಯ ಇಲ್ಲ. ಸ್ಪಂದನ ಅನ್ನೋದು ಪ್ರತಿ ಹಂತದಲ್ಲಿ ಯಾವುದೇ ಒಂದು ರಂಗವನ್ನು ತೆಗೆದುಕೊಡ್ರಿ, ಸ್ಪಂದನ ಬೇಕೇ ಬೇಕು. ಆ ಸ್ಪಂದನ ಹೆಸರಿನಲ್ಲಿ ಈ ವಿದ್ಯಾವರ್ಧಕ ಸಂಘವನ್ನು ಕಟ್ಟಿ ನಮ್ಮ ನಿವೃತ್ತ ಮುಖ್ಯ ಗುರುಗಳಾದಂಥವ್ರು ನಮ್ಮ ಅಂಬರೀಶ್ ಕೌದಿ ಅವರು ಮತ್ತು ನಮ್ಮ ಹರ್ಷಿದ್ದಿ ಸಾಹೇಬರು ಕೂಡ ಮತ್ತು ನಮ್ಮ ವೀರೇಶ್ ಆಗಿರ್ಬೋದು, ನಮ್ಮ ಬಸವರಾಜ್ ತುರ್ಮಿಯವರು, ಕೇವಲ ಕೆಲವಷ್ಟು ಬೆರಳೆಣಿಕೆಯಷ್ಟು ಜನ ಸೇರ್ಕೊಂಡು ಇದರ ಒಂದು ಕೋಚಿಂಗ್ ಸೆಂಟರ್ ಆಗಿ ಪ್ರಾರಂಭ ಮಾಡಿ ಇವತ್ತು ಕಳೆದ ಇಪ್ಪತ್ತು ಐದು ವರ್ಷದಲ್ಲಿ ಇವತ್ತು ದಶಮಾನೋತ್ಸವವನ್ನು ಆಚರಿಸ್ತಾ ಇದ್ದೀರಿ. ಆದ್ರೆ ಇಪ್ಪತ್ತೈದು ವರ್ಷಗಳಲ್ಲಿ ತಮ್ಮದೇ ಆದ ಸಾಧನೆಯನ್ನ ಮಾಡಿರುವಂತಹ ಒಂದು ಸಂಸ್ಥೆ ಅದು ಇಳಕಲ್ ನಗರದಲ್ಲಿ, ಅದು ಸ್ಪಂದನ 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 ಅನ್ನೋ ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಈ ಸಂಸ್ಥೆ ಬಗ್ಗೆ ಮುಗಿತು. ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಬಗ್ಗೆ ಎರಡು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಸ್ಪಂದನ ಅನ್ನೋದು ನಮ್ಮ ರವಿ ಅರಸಿದ್ದೇವರು ಮಾತಾಡುವಾಗ ಹೇಳಿದ್ರು, ವಿದ್ಯಾರ್ಥಿಗಳಲ್ಲಿ ಕೇವಲ ನಾವು ಶಿಕ್ಷಣವನ್ನ, ಗುಣಮಟ್ಟದ ಶಿಕ್ಷಣವನ್ನು ಕೊಡೋದ್ರ ಮುಖಾಂತರ ಒಂದು ವಿದ್ಯಾರ್ಥಿ ಜೀವನವನ್ನ ಇವತ್ತು ನಾವು ಹಸನು ಮಾಡೋಕ್ಕಾಗೋದಿಲ್ಲ. ಅವ್ರಿಗೆ ಕೇವಲ ಶಿಕ್ಷಣ ಅಷ್ಟೇ ಅಲ್ಲ, ಸಮಾಜದಲ್ಲಿ ಆಗುಹೋಗುಗಳನ್ನ ಮತ್ತು ಮಾನವೀಯತೆಯ ಮೌಲ್ಯಗಳನ್ನ ಎತ್ತಿ ಹಿಡಿಯುವಂತ ಕೆಲಸ ಯಾವ ಸಂಸ್ಥೆ ಮಾಡುತ್ತೆ, ಆ ಸಂಸ್ಥೆ ನಿಜವಾದ ಇವತ್ತು ಶಿಕ್ಷಣ ಸಂಸ್ಥೆ ಆಗಿ ಈ ಉಳಿಯೋದಕ್ಕೆ ಸಾಧ್ಯ ಅನ್ನೋ ಮಾತನ್ನು ನಾನು ಹೇಳಬೇಕಾಗುತ್ತೆ. ಯಾಕಂದ್ರೆ ಇವತ್ತು ನಮ್ಮ ಪ್ರಸ್ತುತ ಕಾಲದಲ್ಲಿ ಇವತ್ತು ನಮ್ಮ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಬಹಳ ಹಾಳಾಗಿ ಹೋಗ್ಬಿಟ್ಟಿದೆ. ಅದರ ಅರ್ಥವನ್ನು ನಾವು ಮಾತಾಡ್ಬೇಕಾಗತ್ತೆ. ಯಾಕಂದ್ರೆ ವಿದ್ಯಾರ್ಥಿ ಜೀವನವನ್ನು ನಾವು ನೋಡಿದೀವಿ, ನೀವು ನೋಡ್ತಾ ಇದ್ದೀರಿ. ನಮ್ಮ ವಿದ್ಯಾರ್ಥಿ ಜೀವನ ಬೇರೆ ಇತ್ತು, ಇವತ್ತಿನ ವಿದ್ಯಾರ್ಥಿಗಳ ಜೀವನವೇ ಬೇರೆ ಇದೆ. ಯಾಕಂದ್ರೆ ತಾಂತ್ರಿಕ ಯುಗ, ಎಲ್ಲವನ್ನ ಬಹಳ ತುದಿಯಲ್ಲೇ ಸಿಗುವಂತ ಒಂದು ಕಾಲದಲ್ಲಿ ನೀವು ಇದ್ದೀರಿ. ಒಂದು ಕಾಲ ಇತ್ತು, ಟಿವಿ ಇರ್ಲಿಲ್ಲ, ಫೋನ್ ಇರ್ಲಿಲ್ಲ, ಏನಿರಲಿಲ್ಲ. ಬಹುತೇಕ ಕೌದೀಶ್ವರಿಗೆ ಅವ್ರ ಕಾಲದಲ್ಲಿ ನಂತರ ಇನ್ನೂ ಏನಿರ್ಲಿಲ್ಲ. ನಮ್ಮ ಕಾಲದಲ್ಲಿ ಇವರ ಟೆಲಿಫೋನ್ ಬಂದವು. ನಾವು P U C first year ಇದ್ದಾಗ ನಾವು ಟೆಲಿಫೋನ್ ನೋಡಿ, ನಾವು ಲ್ಯಾಂಡ್ ಲೈನ್. ರಾಜ್ಕುಮಾರ್ ಕಾಟವರ ನೆನಪೈತಾ?
ಆ ಇವತ್ತು ಬೆಳಗಿನ ತುದಿಯಲ್ಲಿ ಇವತ್ತು ಎಲ್ಲ ಮಾಹಿತಿಯನ್ನು ಸಿಗುವಂತ ಕಾಲದಲ್ಲಿ ತಾವಿದ್ದೀರಿ. ಆದ ಕಾರಣ ನಾನು ಹೇಳುವುದೇನೆಂದ್ರೆ, ಮೊದಲು ನಮಗೆ ಸಂಸ್ಕಾರ ಸಂಸ್ಕೃತಿ ಅನ್ನೋದು ಬಹಳ ಅಗತ್ಯ, ಬಹಳಷ್ಟು ಅಗತ್ಯ ಆಗುವಂಥದ್ದು. ನಮಗೆ ಮಾನವೀಯತೆ ಮೌಲ್ಯಗಳು ಅಗತ್ಯ ಇದಾವೆ. ಯಾಕಂದ್ರೆ ಇವತ್ತಿನ ಜಗತ್ತು ಬಾರಿ ತಾರಿ ದಾರಿ ತಪ್ಪಿಸುವಂತ ಕಾರ್ಯದಲ್ಲಿ ಇವತ್ತು ವಿಲೀನ ಆಗಿದೆ. ಹೊರತಾಗಿ ಇವತ್ತು ಒಳ್ಳೆಯ ಒಳ್ಳೆಯ ಶಿಕ್ಷಣವನ್ನ, ಒಳ್ಳೆಯ ಗುಣಗಳನ್ನ, ಒಳ್ಳೆಯ ಮೌಲ್ಯಗಳನ್ನ ಕಲಿಸುವಂತ ನಿಟ್ಟಿನಲ್ಲಿ ಇವತ್ತು ಬಹಳ ಕಡಿಮೆ ಆಗಿದೆ. ಯಾಕಂದ್ರೆ ಇವತ್ತು ನಾವು ಸಾಮಾಜಿಕ ಜಾಲತಾಣವನ್ನು ತೆಗೆದುಕೊಂಡ್ರೆ ದಾರಿ ತಪ್ಪಿಸುವಂತ ಕೆಲಸಗಳೇ ಬಹಳ ಆಗ್ತಾ ಇದಾವೆ. ಅದಕ್ಕೆ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಏನ್ ಹೇಳಕ್ಕೆ ಇಚ್ಛೆ ಪಡ್ತೀನಿ ಅಂದ್ರೆ, ಬಹುತೇಕ ನಾವೆಲ್ಲ ಕೂತವರು ರೈತರ ಮಕ್ಕಳೇ, ಕವಿ ಸರು ರೈತರ ಮಕ್ಕಳೇ, ನಮ್ಮ ಅರ್ಷಿದಿ ಸಾಹೇಬರು ರೈತರ ಮಕ್ಕಳೇ, ನಾನು ರೈತರ ಮಗನ. ಯಾಕ್ರಿ ಬನ್ನಿ ರೈತರ ಮಕ್ಕಳು. ಭಾರತ ದೇಶ ಅಂದ್ರೆ ಏನು ಕೃಷಿ ಅವಲಂಬಿತ, ಕೃಷಿ ಆಧಾರಿತ ದೇಶ ಅನ್ನೋದು ನಮ್ಮ ಭಾರತ ದೇಶ. ಯಾಕಂದ್ರೆ ಶೇಕಡ ಎಪ್ಪತ್ತೈದು ಪರ್ಸೆಂಟ್ ನಾವು ರೈತರು ಅಂತ ನಾವು ಹೇಳ್ಕೊತೀವಿ. ರೈತರ ಮಕ್ಕಳಾಗಿ ನಾವು ಇಷ್ಟು ಹುದ್ದೆಯನ್ನು ಹೊಂದಿದ್ದೀವಿ, ಪದವಿಯನ್ನು ಹೊಂದಿದ್ದೀವಿ, ಎಲ್ಲವನ್ನೂ ಹೊಂದಿದ್ದೀವಿ. ಆದ್ರೆ ನಮ್ಮ ಮೂಲ ಕಸುಬು ಭಾರತ ದೇಶದ ಬೆನ್ನೆಲುಬು ಅನ್ನದಾತ ರೈತ. ಆ ರೈತ ಕಸುಬನ್ನು ನಾವು ಮರೀತಾ ಇದ್ದೀವಿ. ಇವತ್ತು ಎಲ್ಲರೂ ನಾವು ಆಯಾಸ ಆಗ್ತೀವಿ. ಒಳ್ಳೆ ಶಿಕ್ಷಣವನ್ನು ನಮ್ಮ ಸ್ಪಂದನ ಕಾಲೇಜು ಕೊಡ್ತಾ ಇದೆ, ಅದರಲ್ಲಿ ಎರಡನೇ ಮಾತಿಲ್ಲ. ಆದ್ರೆ ಮಾನವೀಯತೆ ಮೌಲ್ಯಗಳನ್ನ ಇವತ್ತು ಎತ್ತಿಡುವಂತ ಕೆಲಸ, ಸಂಸ್ಕಾರ ಸಂಸ್ಕೃತಿಯನ್ನ ಎತ್ತಿಡುವಂತ ಕೆಲಸ ಇವತ್ತು ಈ ಸಂಸ್ಥೆ ಮಾಡ್ತಾ ಇದೆ ಅನ್ನೋದು ನನಗೆ ಕಂಡು ಬರ್ತಾ ಇದೆ. ಯಾಕಂದ್ರೆ ಇಲ್ಲಿ ವಿದ್ಯಾರ್ಥಿಗಳನ್ನು ನಾನು ನೋಡಿದೆ, ಬಹಳಷ್ಟು ಜನ ಕೆ ಎಸ್ ಆಫೀಸರ್ ಆಗಿ ನನ್ನ ಹಳೆಯ ರುದ್ರೇಶ್ ಗಾಳಿಯನ್ನು ಯಾರು ಬೇಡ ಇಲ್ಲ, ನನ್ನ ಸ್ವಾಗತಿ ಮಗ ಅವ. ಆ ನನ್ನ ಸ್ವಾಗತಿ ಮಗ ಇವತ್ತು ಹುಬ್ಬಳ್ಳಿ ಧಾರವಾಡ ನಗರ ಮಹಾನಗರ ಪಾಲಿಕೆಯ ಕಮಿಷನರ್ ಆಗಿದ್ದಾರೆ. ಅವರು senior scale I S K S ಅವರು. ಬಹುತೇಕ ಕೆಲವೇ ದಿನಗಳಲ್ಲಿ ಡಿ ಸಿ ಕೂಡ ಆಗ್ತಾರೆ ಅನ್ನೋ ಒಂದು ವಿಶ್ವಾಸ ನನಗಿದೆ. ಡಿ ಸಿ ಕೂಡ ಆಗ್ತಾರೆ, ಅವರ ಸ್ಪಂದನ ನಿಮ್ಮ ಕಾಲೇಜಿನ ಕೊಡುಗೆ ಬಹಳಷ್ಟಿದೆ. ಆದ್ರೆ ಎಲ್ಲಿ ಒಂದು ಮಾತನ್ನು ನಾನು ಮರೀತೀನಿ, ಇವತ್ತು ನಮ್ಮ ರೈತರ ಮಕ್ಕಳು ಯಾರು ರೈತರಾಗ್ತಾ ಇಲ್ಲ. ರೈತರು ಯಾರು ವಿದ್ಯಾವಂತರಾಗ್ಬಾರ್ದು ಅಂತ ಏನ್ ತಪ್ಪಿಲ್ಲ, ನೀವು ಓದ್ರಿ, ವಿದ್ಯಾವಂತರಾಗ್ರಿ. ಆದ್ರೆ ಇವತ್ತು ತಾಂತ್ರಿಕ ಯುಗದಲ್ಲಿ ರೈತರು ಕೂಡ ಇವತ್ತು ನಮ್ಗೆ ಅನ್ನ ಅನ್ನ ಇಲ್ಲಾರ್ದೆ ನಾವು ಏನು ಮಾಡೋದಕ್ಕಾಗೋದಿಲ್ಲ. ಹೊಟ್ಟಿಗೆ ಅನ್ನ ಇಲ್ಲಾರ್ದೆ ನೀವು ವಿದ್ಯೆನೂ ಕಲಿಯಕ್ಕಾಗೋದಿಲ್ಲ, ನೀವು ಉದ್ಯೋಗ ಮಾಡಕ್ಕೂ ಆಗೋದಿಲ್ಲ. ಆದ್ರೆ ಮೊದಲು ನೀವು ರೈತರ ಮಕ್ಕಳಾಗುವಂತವ್ರು ಆ ಕೃಷಿ ಅವಲಂಬಿತ ನಮ್ಮ ಕುಟುಂಬಗಳೇನಿದ್ವು ಆ ಕೃಷಿ ಎಲ್ಲ ಬಿಡುವಂಥದ್ದು ಆಗ್ಬಾರ್ದು. ಯಾಕಂದ್ರೆ ಎಲ್ಲರೂ ಮರ್ತು ಬಿಡ್ತಾ ಇರ್ಲಿ. ಎಲ್ಲಿ ಪರಿಸ್ಥಿತಿ ಬಂದಿದೆ ಅಂದ್ರೆ ಇವತ್ತು ನಮ್ಮ ದೇಶದಲ್ಲಿ ಸಾಕಪ್ಪ, ಒಬ್ಬ ಬಸ್ ಕಂಡಕ್ಟರ್ ಆದ್ರೂ ಸಾಕು, ಬಸ್ ಡ್ರೈವರ್ ಆದ್ರೂ ಸಾಕು, ಮತ್ತು ಇವತ್ತು ಹುದ್ದೆ, ಸರ್ಕಾರಿ ಹುದ್ದೆ ಬೇಕು ಅನ್ನೋ ಪರಿಸ್ಥಿತಿಗೆ ನಾವು ಬಂದು ಕೂತಿದ್ವಿ. ಈ ರೀತಿ ಆದ್ರೆ ದೇಶ ಎಲ್ಲಿ ಹೋಗುತ್ತೆ? ಇವತ್ತು ನಾವು ಅದನ್ನು ಕೂಡ ವಿವೇಚನೆಯಲ್ಲಿ ಇಟ್ಕೊಂಡು ನಾವು ಕೆಲಸ ಮಾಡ್ಬೇಕಾಗತ್ತೆ. ಯಾಕಂದ್ರೆ ನಾವು ನಮ್ಮ ಮಕ್ಕಳೆಲ್ಲರೂ ಬರೀ ಪದವಿ I S officer ಆಗ್ಲಿ, ಕೆ ಎಸ್ ಆಫೀಸರ್ ಆಗ್ಲಿ, ಇನ್ನು ಬೇರೆ ಬೇರೆ ಹುದ್ದೆಗಳು ಬಹಳ ಅದಾವ. ಇಂಜಿನಿಯರ್ ಹುದ್ದೆ, ಎಂ ಬಿ ಬಿ ಎಸ್ ಹುದ್ದೆ. ನಾನು ಎಂ ಬಿ ಬಿ ಎಸ್ ಓದೇ ಬಂದೀನಿ, ನಾನೇನು ಕಡಿಮೆ ಓದಿಲ್ಲ, ಎಂ ಬಿ ಬಿ ಎಸ್ ಮುಗಿಸಿ ಬಂದೀನಿ ನಾನು. ಅವ್ರನ್ನು ಬಂದು ಇಲ್ಲಿ ಇಲ್ಲಿ ನಿಂತೀನಿ ನಿಮ್ಮ ಮುಂದೆ, ನಿಮ್ಮ ಸೇವೆ ಮಾಡಕ್. ನಾನು ಅಲ್ಲಿ ಸೇವೆ ಮಾಡಬೇಕಾಗಿತ್ತು, ಇಲ್ಲಿ ಸೇವೆ ಮಾಡಕ್ ಬಂದೀನಿ. ಆದ್ರೆ ಸೇವೆ ಅನ್ನೋದು ಬಹಳ ದೊಡ್ಡದು. ಅದ್ರಲ್ಲಿ ಯಾವ ರಂಗದಲ್ಲಿ ಗುರುತಿಸ್ಕೊಳ್ತೀರಿ ಅನ್ನೋದು ಅದು ನಿಮ್ಮ ವಿವೇಚನೆ ಬಿಟ್ಟಿರುವಂತದ್ದು. ಆದ್ರೆ ರೈತರಾಗಿ, ರೈತರ ಮಕ್ಕಳಾಗಿ, ಕೃಷಿ ಅವಲಂಬಿತರಾಗಿ, ಕೃಷಿ ಅವಲಂಬಿತ ದೇಶ ಆದಂತ ಭಾರತ ದೇಶವನ್ನ ನಾವು ಉಳಿಸ್ಬೇಕು ಅಂದ್ರೆ ನಾವು ಈ ವರ್ಗವನ್ನು ಕೂಡ ಉಳಿಸಿದಾಗ ಮಾತ್ರ ಸಾಧ್ಯ, ನಮ್ಮ ಹೊಟ್ಟೆ ತುಂಬೋದಕ್ಕೆ ಸಾಧ್ಯ ಅನ್ನೋದನ್ನ ನಾವು ಹೊರಗಿಟ್ಟುಕೊಂಡು ಹೆಜ್ಜೆ ಇಡಬೇಕು ಅನ್ನೋ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಹಾಗೆ ವಿದ್ಯಾವಂತರಾಗಿ ರೈತರಾಗ ಆಗ್ಬಾರ್ದು ಅಂತ ಏನಿಲ್ಲ. ಇವತ್ತು ಎಷ್ಟೋ ಜನ, ಬಹಳಷ್ಟು ಜನ ನಮ್ಮ ದೇಶದಲ್ಲಿ ಇವತ್ತು ವಿಜ್ಞಾನಿಗಳು ಇವತ್ತು ಒಳ್ಳೆ ಒಳ್ಳೆ ಭೂಮಿಯನ್ನು ತಗೊಂಡು ಅನೇಕ ಇವತ್ತು ಈ ರೈತರನ್ನ ಬೆಳೆಸುವಂತ ನಿಟ್ಟಿನಲ್ಲಿ ಕೂಡ ಇವತ್ತು ನಮ್ಮ ದೇಶದಲ್ಲಿ ನಡೆದಿದೆ. ಆ ಕಡೆ ಕೂಡ ಗಮನ ಹರಿಸ್ಬೇಕು. ಯಾಕಂದ್ರೆ ನಾವು ವೈದ್ಯರಾಗೋದು, ಇಂಜಿನಿಯರ್ ಆಗೋದು, ಮತ್ತು ಬೇರೆ ಬೇರೆ ಡಿ ಸಿ ಆಗೋದು, ಎಸ್ ಪಿ ಆಗೋದು, I P S ಆಗೋದು ಇದು ಇದ್ದಿದ್ದೆ. ಅದ್ರ ಜೊತೆಗೆ ಈ ಒಂದು ಮೂಲ ಕಸಬನ್ನ ಮರೆಯುವಂಥದ್ದು ಆಗ್ಬಾರ್ದು. ಆ ಕಡೆ ಕೂಡ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಗಮನವನ್ನು ಹರಿಸ್ಬೇಕು. ಅದರಲ್ಲಿ ಚಿಂತನೆ ಇರಲಿ. ಅದರ ಬಗ್ಗೆ ಇವತ್ತು ಸರ್ಕಾರಗಳು ಕೂಡ ಇವತ್ತು ಅನೇಕ ಸಂಶೋಧನೆ ಮುಖಾಂತರ ಕೃಷಿಗೆ ಬಹಳಷ್ಟು ಒತ್ತನ್ನು ಕೊಟ್ಟು ಇವತ್ತು ಕೃಷಿಯನ್ನ ಬೆಳೆಸುವಂತ ಕಾರ್ಯ ನಮ್ಮ ಸರ್ಕಾರ ಕೂಡ ಮಾಡ್ತಾ ಇದೆ. ಅದರ ಸದುಪಯೋಗವನ್ನು ಪಡ್ಕೋಬೇಕು ಅನ್ನೋ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ, ಇವತ್ತೇನು ಸ್ಪಂದನಾ ಕಾಲೇಜಿಗೆ ಬಂದ್ರೆ ಒಂದು ಹುರುಪು ಹುಮ್ಮಸ್ಸು. ಯಾಕಂದ್ರೆ ನಾವು ಮೂರು ಬಂದ ಕೂಡ ಯಾಕೆ ಕೇಕೆ ಹೊಡೆದ್ರೆ ಈಗ ಸ್ವಲ್ಪ ಸೌಂಡ್ ಕಡಿಮೆ ಆಗೈತಿ, ಬಹುತೇಕ ಹೊಟ್ಟೆ ಹಸಿದಂಗೆ ಐತಿ ನಿಮಗೆ. ಇಲ್ಲ? ಹಾ, ಇದು ವಿದ್ಯಾರ್ಥಿ ಜೀವನ. ಇದು ಬಂದಾಗಲೇ ಇದು ವಿದ್ಯಾರ್ಥಿಗಳ ಉಳಿಸ್ಕೊಳ್ಳೋಕೆ ಸಾಧ್ಯ. ಯಾಕಂದ್ರೆ ಆ ಹುರುಪು ಹುಮ್ಮಸ್ಸು ಅನ್ನೋದು ಇದೇ ವಯಸ್ಸಲ್ಲಿ ಇರುತ್ತೆ, ಬಟ್ ಬಿಟ್ರೆ ನಮ್ಮ ವಯಸ್ಸಿಗೆ ಬರೋದಿಲ್ಲ. ಅದು ನೆನಪಿಟ್ಟುಕೊಡ್ರಿ, ಏನ್ ಮಜಾ ಮಾಡ್ತೀರಿ ಮಾಡ್ರಿ, ಆದ್ರೆ ದಾರಿ ತಪ್ಪು ಮಾಡಕ್ ಹೋಗ್ಬೇಡ್ರಿ. ಯಾವುದು ನನ್ನ ಉದ್ದೇಶ ಮಾಡುವಂಥದ್ರಲ್ಲಿ ಗುಣ ಇರಬೇಕು, ಗುಣಮಟ್ಟ ಇರಬೇಕು. ಏನು ನಾವು ಪಾಲಕರಿಗೆ ಬೇಜಾರಾಗಿ ನಮ್ಮ ತಂದೆ ತಾಯಿ ನಂಬಿ ನಿಮಗೆ ವಿದ್ಯಾ ವಿದ್ಯೆಯನ್ನು ಕೊಟ್ಟು ಏನೋ ಮಾಡ್ತಾರೆ, ಸುತ್ತಾರ್ರಿ ಈಗ ಸಾಕೀಗ. ನೀವು ಎಚ್ಚರಿದ್ರಿ ಅಂತ ಗೊತ್ತಾತ್ ನನಗೆ, ನೀವು ಎಚ್ಚರಿದ್ರಿ ಅಂತ ಗೊತ್ತೈತಿ. ಆದ್ರೆ ನಾನು ಹೇಳೋದೇನಂದ್ರೆ ನಿಮ್ಮ ತಂದೆ ತಾಯಿಯಂದ್ರು ಬಹಳ ಕಷ್ಟಪಟ್ಟು, ಯಾಕಂದ್ರೆ ಇವತ್ತು ನಮ್ಮ ಸ್ಪಂದನಾ ಕಾಲೇಜ್ ಬಗ್ಗೆ ಹೇಳ್ಬೇಕು ಅಂದ್ರೆ ಬಹಳ ಬಡ ವಿದ್ಯಾರ್ಥಿಗಳಿಗೆ ಇವತ್ತು ಕಡಿಮೆ ದರದಲ್ಲಿ ಬೇರೆ ಸಂಸ್ಥೆಗಳನ್ನು ನೋಡಿದ್ದೀನಿ ನಾನು, ಇವತ್ತು ಬೇರೆ ಸಂಸ್ಥೆಗಳನ್ನು ನೋಡಿದ್ದೀನಿ. ಇವತ್ತು ಬಹಳ ಸರಳ ರೀತಿಯಲ್ಲಿ ವಿದ್ಯೆವನ್ನ ದೊರಕಿಸುವಂತ ಕೆಲಸ ನಮ್ಮ ಸ್ಪಂದನಾ ಸಂಸ್ಥೆ, ನಮ್ಮ ಕೌದಿ ಸರು, ನಮ್ಮ ಅರ್ಷಿದ್ದಿಯವರು, ಕುಟುಂಬ ಅವರು ಮಾಡ್ತಾ ಇದ್ದಾರೆ. ಅದರ ಸದುಪಯೋಗವನ್ನು ಪಡ್ಕೊಳ್ರಿ. ಒಳ್ಳೆ ವಿದ್ಯಾರ್ಥಿಗಳಾಗಿ ತಾವು ಒಳ್ಳೆ ಭವಿಷ್ಯವನ್ನ, ಈ ದೇಶವನ್ನು ಕಟ್ಟುವಂತ ಪ್ರಜೆಗಳಾಗಬೇಕಾಗಿದೆ. ಯಾಕಂದ್ರೆ ಇಲ್ಲಿವರೆಗೆ ಕಟ್ಕೊಂಡು ಬಂದವರಿಗೆ ಕೂತೋ ಕೂತೀವಿ, ಮುಂದೆ ಕಟ್ಟುವಂತ ಕೆಲಸ ನಿಮ್ಮದಿದೆ. ಈ ದೇಶವನ್ನ ಸದೃಢ ರಾಷ್ಟ್ರವಾಗಿ ಜಾತ್ಯತೀತ ತಳಹದಿ ಮೇಲೆ ಪವಿತ್ರವಾದ ಸಂವಿಧಾನ, ನಮ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರುವಂತಹ ಸಂವಿಧಾನದ ಅಡಿಯಲ್ಲಿ ನಡೆದು ಪ್ರಜೆಗಳಾಗಿ ಪ್ರಜಾಪ್ರಭುತ್ವವನ್ನು ಎತ್ತಿರುವಂತಹ ಕೆಲಸ ತಮ್ಮಿಂದ ಆಗಬೇಕು ಅನ್ನೋ ಒಂದು ಮಾತನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ನಮ್ಮ ಜವಾಬ್ದಾರಿಗಳು ಬಹಳ ಇದಾವೆ. ಯಾಕಂದ್ರೆ ಈ ದೇಶದ ಪ್ರಜೆಗಳು ನಾವು ನಾವು ಈ ದೇಶವನ್ನು ನಡೆಸ್ತೇ ಇದ್ರೆ ಮತ್ತಾರು ಮತ್ತಾರು ಬೇರೆ ಅಮೆರಿಕದವರು ಪಾಕಿಸ್ತಾನದವರು ಬಂದು ನಡೆಸಂಗಿಲ್ಲ. ಅದನ್ನು ಹೊರಗಿಟ್ಕೊಂಡು ನಡಿಬೇಕಾಗತ್ತೆ. ಆ ರೀತಿಯಲ್ಲಿ ತಂದೆ ತಾಯಿಗೆ ಬೇಕಾಗಿ, ಗುರುಗಳಿಗೆ ಒಬ್ಬ ಒಳ್ಳೆಯ ಶಿಷ್ಯನಾಗಿ, ಇವತ್ತು ಸಮಾಜದಲ್ಲಿ ಒಳ್ಳೆಯ ಪ್ರಜೆಯಾಗಿ ತಾವು ಗುರುತಿಸಿಕೊಂಡು ನಡೆಯುವಂತಹ ಕೆಲಸ ತಾವು ವಿದ್ಯಾರ್ಥಿಗಳು ಮಾಡ್ತೀರಿ. ಅದ್ರ ಜೊತೆಗೆ ನಾನು ಹೇಳಿದ ಮಾತನ್ನು ಕೂಡ ಗಮನ ಹರಿಸ್ರಿ. ನೀವು ರೈತರ ಮಕ್ಕಳ ನಿಮಗೆ ಗೊತ್ತೈತೆ, ಬಹಳಷ್ಟು ಮಂದಿ ಇಲ್ಲಿ ಬಂದವರು. ಆದ್ರೆ ಆ ಕೃಷಿಯನ್ನ ಕೈ ಬಿಡುವಂತ ಕೆಲಸ ಆಗ್ಬಾರ್ದು. ಯಾಕಂದ್ರೆ ಎಲ್ಲೋ ಒಂದು ಕಡೆ ಬಹಳಷ್ಟು ಆ ಒಂದು ನಿಷ್ಕಾಳಜಿ ಇವತ್ತು ಪ್ರಾರಂಭ ಆಗಿದೆ. ಅದು ಕೂಡ ಆಗ್ಬಾರ್ದು ಅನ್ನೋದು ನನ್ನ ಆಂತರಿಕ ನನ್ನ ಮನಸ್ಸಿನ ಒಂದು ಕಾಳಜಿಯ ಮಾತುಗಳನ್ನ ನಾನು ಈ ಸಂದರ್ಭದಲ್ಲಿ ಹಂಚ್ಕೊಂಡು, ಇವತ್ತೇನು ನಮ್ಮ ಕೌದಿ ಸರ್ ಬಹುತೇಕ ನೋಡ್ರಿ, ಎಪ್ಪತ್ತೆಂಟು ವರ್ಷ ಅವರಿಗೆ, ಎಪ್ಪತ್ತೆಂಟು ವರ್ಷ ಅವರು ಹೆಂಗ್ ಕುಂತೈತೆ, ಹಳೆ ಟೈಗರ್ ಕುಂತಂಗೆ, ಹಳೆ ಟೈಗರ್ ಇದ್ದಂಗೆ ಅಲ್ಲ. Old the old tiger is ಏನೋ ಅಂತಾರಲ್ಲ, ಬೆಟರ್ ದನ್ ನ್ಯೂ ಟೈಗರ್ ಅಂತ, ಹಂಗೆ ಐತೆ ಒಂದು ಹುಲಿ ನಮ್ ಬೀಗ್ರವರು. ಆದ್ರೆ ಅದಕ್ಕೆ ಹೊಗಳ್ತಾ ಇಲ್ಲ ನಾನು. ಆದ್ರೆ ಅವರಲ್ಲಿ ಇಚ್ಛಾಶಕ್ತಿ ಇದೆಯಲ್ಲ, ಅವರು ಒಂದು ಹೆಮ್ಮೆಯ ಮಾತನ್ನು ಹೇಳಿದ್ರು. ಇಡೀ ನಮ್ಮ hungund ಮತಕ್ಷೇತ್ರದಲ್ಲಿ ಎಷ್ಟು ಪದವಿ ಪೂರ್ವ ಕಾಲೇಜ್ ಇದಾವೆ, ಅದು ವಿಜ್ಞಾನ ಆಗಿರ್ಬೋದು, ಆ ಇನ್ನಿತರ ವಿಷಯಗಳಾಗಿರ್ಬೋದು. ಇವತ್ತು ಸ್ಪಂದನಾ ಕಾಲೇಜ್ ಇಡೀ ಮತಕ್ಷೇತ್ರದಲ್ಲಿ ಇರುವಂತಹ ಎಲ್ಲ ಪದವಿ ಪೂರ್ವ ಕಾಲೇಜ್ಗಿಂತ ಇವತ್ತು ಎಷ್ಟು ಒಂದೇ ನಂಬರ್ ಅಲ್ಲಿ ನಂಬರ್ ಒನ್ ಇದೆ ಅನ್ನೋದಕ್ಕೆ ಇವತ್ತು ಅವರು ತಮ್ಮ ಕಳಕಳಿಯನ್ನು ವ್ಯಕ್ತಪಡಿಸಿದ್ರು. ಯಾಕಂದ್ರೆ ಕಾಳಜಿ ಇದ್ದಲ್ಲೇ ಮಾಡ್ತಾರೆ. ನಿಮ್ಮ ವಿದ್ಯಾರ್ಥಿಗಳಿಗೆ ಒಳ್ಳೆ ಶಿಕ್ಷಣವನ್ನು ಕೊಟ್ಟು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುವಂತ ಅವ್ರು ನಿಂತಾರೆ. ಅದರ ಸದುಪಯೋಗನ ತಾವು ಪಡ್ಕೋಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ನಾನು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಹೇಳ್ತಾ, ಇವತ್ತು ಈ ಸಂಸ್ಥೆ ಇವತ್ತಿನ ನಮ್ಮ ಆ ಇವರು ನಮ್ಮ ವೀರೇಶ್ ಅವರು ಹೇಳಿದ್ರು, ಈಗಾಗಲೇ ಈ ಸಂಸ್ಥೆ ಇನ್ನೂ ಅತ್ಯುತ್ತಮವಾಗಿ ಬೆಳೆಸೋದಕ್ಕೆ ಅವ್ರು ಮುಂದಾಗಿದ್ದಾರೆ. ಯಾಕಂದ್ರೆ ಅವ್ರ ಕಷ್ಟವನ್ನು ಕೇಳಿದ್ರೆ ನಾನು ಕೊನೆಯ ಮಾತನ್ನು ಮಾತು ಹೇಳ್ಬಿಡ್ತೀನಿ ಬುದ್ಧಿ, ನಾನು ಹಿಡ್ಕೊಂಡು ಹೇಳ್ತೀನಿ, ಯಾವುದೇ ಶ್ರಮವಿಲ್ಲಾರದೆ ನೀವು ಸುಖವನ್ನು ಪಡೆಯೋದಕ್ಕೆ ಸಾಧ್ಯ ಇಲ್ಲ. ಒಂದು ನೆನಪಿಟ್ಕೊಡ್ರಿ, ನಿಮ್ಮ ವಿದ್ಯಾರ್ಥಿ ಜೀವನದಲ್ಲಿ ಇವತ್ತು ಕಷ್ಟಪಟ್ಟರೆ ಮುಂದೆ ಒಂದು ದಿವಸ ಇವರಂತೆ ಇಲ್ಲಿ ಬಂದು ಅತಿಥಿಗಳಾಗಿ ಮಾರ್ಗದರ್ಶನ ನೀಡೋದಕ್ಕೆ ಸಾಧ್ಯ. ಅದು ನನ್ನ ಜೀವನ ಕೂಡ ಶ್ರಮದಿಂದ ಬಂದದ್ದು, ನನಗೆ ನಂಗ ಬಂದಿಲ್ಲ, ಎಮ್ ಎಲ್ ಎ ಸಿಕ್ಕಿಲ್ಲ. ಬಹಳ ಮಂದಿ ತಿಳ್ಕೊಂಡ್ರೆ ಲಾಟ್ರಿ ಹೊಡಿತಾರ, ಲಾಟ್ರಿ ಹೊಡೆಯೋದಲ್ಲ, ಗೋಕಾಕದಲ್ಲಿ ನಾನು ಗೆದ್ದು ಬಂದೀನಿ. ಒಂದಿಷ್ಟು ಮಂದಿ ಅದಾರ ಮಾತಾಡೋರು, ಏನ್ ಮಾಡಕ್ಕಾಗಲ್ಲ ಅವ್ರಿಗೆ, ಅವ್ರು ಮಾತಾಡ್ತಾರ, ಅದು ಲಾಟ್ರಿ ಹೊಡೆಯಕ್ಕಾಗೋದಿಲ್ಲ. ಅದು ನನ್ನ ಶ್ರಮ, ನನ್ನ ಪರಸ್ಪರ ಪರಿಶ್ರಮ ಏನಿದೆ ಅನ್ನೋದು ನನಗೆ ಅರಿವಿದೆ. ಆ ಪರಿಶ್ರಮದಿಂದ ಅದಕ್ಕೆ ದಿವ್ಯ ಪುರಾಣದಲ್ಲಿ ಒಂದು ಮಾತಾಡ್ತಾರೆ, ಯಾರ ಪರಿಶ್ರಮವನ್ನು ಕೂಡ ವ್ಯಕ್ತಗೊಳಿಸೋದಿಲ್ಲ ಅನ್ನೋದು ದೇವವಾಣಿ ಇದೆ. ಆ ದೇವವಾಣಿಯಂತೆ ವಿದ್ಯಾರ್ಥಿಗಳು ತಮ್ಮ ಜೀವನವನ್ನು ರೂಪಿಸ್ಕೋಬೇಕು, ಗುರಿ ಇರಬೇಕು.
ಉದ್ದೇಶವಿಲ್ಲಾರದೆ ಜೀವಿಸುವುದು, ಗುರಿ ಇಲ್ಲಾರದೆ ಬಾಣವನ್ನು ಹೊಡೆಯುವುದು ಎರಡೂ ಒಂದೇ ಅಂತ. ಅದಕ್ಕೆ ಅದನ್ನ ಅರ್ಥ ಮಾಡ್ಕೊಂಡು ತಾವು ನಡೀತೀರಿ ಅಂತ ಹೇಳಿ ಭಾವಿಸಿ ಈ ಕಾರ್ಯಕ್ರಮಕ್ಕೆ ನನ್ನನ್ನು ಉದ್ಘಾಟಕರಾಗಿ ಕರ್ಕೊಂಡು ಬರ್ಮಾಡಿಕೊಂಡು ನಮ್ಮ ಕೌದಿಯವರು, ವರಸಿದ್ದಿಯವರು, ನಮ್ಮ ವೀರೇಶ್ ಅವರು ಏನು ಒಂದು ದೊಡ್ಡ ಸಂಸ್ಥೆಯನ್ನ ಇನ್ನೂ ಕಟ್ಟಕೊಟ್ಟಿದ್ದಾರೆ. ನಾನು ಅವ್ರ ಜೊತೆಗೆ ತನು ಮನ ಧನದಿಂದ ನಾನು ನಿಮ್ಮ ಜೊತೆಗೆ ಎಂದೆಂದೂ ಇದ್ದೀನಿ. ಈ ಸಂಸ್ಥೆ ಇನ್ನೂ ಅತ್ಯುತ್ತಮವಾಗಿ ಬೆಳಿಬೇಕು, ನಾನು ನಿಮ್ ಜೊತೆಗೆ ಇದ್ದೀನಿ ಅನ್ನೋ ಮಾತನ್ನು ಹೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.